नमः। अथ श्रीमद्भगवद्गीता प्रथमोऽध्यायः। अर्जुनविषादयोगः। धृतराष्ट्र उवाच। धर्मक्षेत्रे कुरुक्षेत्रे समवेतायुयुत्सवः। मामकाः पाण्डवाश्चैव किमकुर्वत सञ्जय। सञ्जय उवाच। दृष्ट्वा तु पाण्डवानीकं व्यूढं दुर्योधनस्तदा आचार्यमुपसङ्गम्य राजा वचनमब्रवीत्। पश्यैतां पाण्डुपुत्राणाम् आचार्यमहतीं च मूं व्यूढां द्रुपदपुत्रेण तव शिष्येन धीमता। अत्र शूरा महेश्वासाः भीमार्जुनसमायुधि युयुधानो विराटश्च द्रुपदश्च महारथः धृष्टकेतुश्चेकितानः काशीराजश्च वीर्यवान् पुरुजित्कुन्तिभोजश्च शैब्यश्च नरपुङ्गवः।
ನಿಲ್ಸು ಪುಟ್ಟ. ಅಪರ್ಯಾಪ್ತಂ.
ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ.
ಅಶೋಚ್ಯಾನನ್ವಶೋಚಸ್ತ್ವಂ.
ಶ್ರೀಭಗವಾನುವಾಚ. ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂನಗತಾಸೂಂಶ್ಚ ನಾನುಶೋಚಂತಿ ಪಂಡಿತಾಃ.
ಜಾತಸ್ಯ ಹಿ.
ಜಾತಸ್ಯ ಹಿ ಧ್ರುವೋ ಮೃತ್ಯುಃ ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದಪರಿಹಾರ್ಯೇರ್ಥೇ ನ ತ್ವಂ ಶೋಚಿತುಮರ್ಹಸಿ.
ಅಥ ಕೇನ.
ಅಥ ಕೇನ ಪ್ರಯುಕ್ತೋऽಯಂ ಪಾಪಂ ಚರತಿ ಪುರುಷಃ ಅನಿಚ್ಛನ್ನಪಿ ವಾರ್ಷ್ಣೇಯ ಬಲಾದಿವ ನಿಯೋಜಿತಃ. ಶ್ರೀಭಗವಾನುವಾಚ. ಕಾಮ ಏಷ ಕ್ರೋಧ ಏಷಃ ರಜೋಗುಣಸಮುದ್ಭವಃ ಮಹಾಶನೋ ಮಹಾಪಾಪ್ಮಾ ವಿದ್ಯೇನಮಿಹ ವೈರಿಣಂ.
ಸ್ಥಿತಪ್ರಜ್ಞಸ್ಯ.
ಅರ್ಜುನ ಉವಾಚ. ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ಥಸ್ಯ ಕೇಶವ ಸ್ಥಿತಧೀಃ ಕಿಂ ಪ್ರಭಾಷೇತ ಕಿಮಾಸೀತ ವ್ರಜೇತ ಕಿಂ.
श्रीभगवानुवाच प्रजहाति यदा कामान् सर्वान् पार्थमनोगतान् आत्मन्येवात्मना तुष्टः स्थितप्रज्ञस्तदोच्यते।
ಚಂಚಲಂ ಹಿ ಮನಃ.
चञ्चलं हि मनः कृष्ण प्रमाथि बलवदृढं तस्याहं निग्रहं मन्ये वायोरिव सुदुष्करम्। श्रीभगवानुवाच असंशयं महाबाहो मनो दुर्निग्रहं चलम् अभ्यासेन तु कौन्तेय वैराग्येण च गृह्यते।
ಅಹಂ ವೈಶ್ವಾ
अहं वैश्वानरो भूत्वा प्राणिनां देहमाश्रितः प्राणापानसमायुक्तः पचाम्यन्नं चतुर्विधम्। सर्वस्य चाहं हृदि सन्निविष्टः मत्तस्मृतिर्ज्ञानमपोहनं च वेदैश्च सर्वैरहमेव वेद्यः वेदान्तकृद्वेदविदेव चाहम्। द्वाविमौ पुरुषौ लोके क्षरश्चाक्षर एव च क्षरः सर्वाणि भूतानि कूटस्थोऽक्षर उच्यते। उत्तमः पुरुषस्त्वन्यः परमात्मेत्युदाहृतः। यो लोकत्रयमाविश्य बिभर्त्रव्यय ईश्वरः। यस्मात्क्षरमतीतोऽहम् अक्षरादपि चोत्तमः। अतोऽस्मिन् लोके वेदे च प्रथितः पुरुषोत्तमः। यो मामेव न सम्मूढः जानाति पुरुषोत्तमं स सर्वविद् भजति मां सर्वभावेन भारत। इति गुह्यतमं शास्त्रम् इदमुक्तं मया नघ। एतद्बुद्ध्वा बुद्धिमान् स्यात् कृतकृत्यश्च भारत। ॐ तत्सदिति श्रीमद्भगवद्गीतासु उपनिषत्सु ब्रह्मविद्यायां योगशास्त्रे श्रीकृष्णार्जुनसंवादे पुरुषोत्तमप्राप्तियोगो नाम पञ्चदशोऽध्यायः।
ಹಾ, ಯತ್ರ ಯೋಗೇಶ್ವರ ಕೃಷ್ಣ ಹೇಳು.
ಲಾಸ್ಟ್ ಹೇಳಿ.
ಹೇಳು, ಹೇಳು.
ಯತ್ರ ಯೋಗೇಶ್ವರಃ ಕೃಷ್ಣಃ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತಿಃ ಧ್ರುವಾ ನೀತಿರ್ಮತಿರ್ಮಮ. ಇತಿ ಶ್ರೀಮದ್ಮಹಾಭಾರತೆ ಶತಸಾಹಸ್ರಿಕಾಯಾಂ ಸಂಹಿತಾಯಾಂ ವೈಯಾಸಿಕ್ಯಾಂ ಶ್ರೀಮದ್ಭೀಷ್ಮಪರ್ವಣಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೆ ಶ್ರೀಕೃಷ್ಣಾರ್ಜುನ ಸಂವಾದೆ ಮೋಕ್ಷಸನ್ಯಾಸಯೋಗೋ ನಾಮ ಅಷ್ಟಾದಶೋಧ್ಯಾಯಃ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.
Very good, ಅದ್ಭುತ, ವೆರಿ ಗುಡ್, ಗಾಡ್ ಬ್ಲೆಸ್. ಇಂತಹ ಪ್ರತಿಭೆ ನಮ್ಮ ದೇಶದಲ್ಲಿ ಮೂಲೆ ಮೂಲೆಯಲ್ಲೂ ಇದೆ, ಹಳ್ಳಿ ಹಳ್ಳಿಯಲ್ಲೂ ಇದೆ. ಆದರೆ ನಾವು ಅದನ್ನು, ನಮ್ಮ ಸಂಸ್ಕೃತದಲ್ಲಿ ಒಂದು ಇದೆ ವಾಕ್ಯ, ಅಮಂತ್ರಮಕ್ಷರಂ ನಾಸ್ತಿ ನಾಸ್ತಿ ಮೂಲಂ ಅನೌಷಧಂ ಅಯೋಗ್ಯ ಪುರುಷೋ ನಾಸ್ತಿ, ಆದರೆ ಯೋಜಕಾಹ ತತ್ರ ದುರ್ಲಭ ಅಂತ. ಯೋಜಕರು ಅಂದರೆ ಅದನ್ನು ಕಂಡುಹಿಡಿದು ಅದನ್ನು ಲೈಮ್ಲೈಟಿಗೆ ತರೋರು ಅದಕ್ಕೆ ಕಮ್ಮಿ ಆಗಿದೆ. ಅಯೋಗ್ಯ ಪುರುಷೋ ನಾಸ್ತಿ. ಭಗವಂತನ ಸೃಷ್ಟಿಯಲ್ಲಿ ಯಾರೂ ಅಯೋಗ್ಯರಲ್ಲ. ನಾವು ಸುಮ್ಮನೆ ಎಲ್ಲರನ್ನೂ ಇಡಿಯಟ್ ಅಂತ ಕರಿತೀವಿ ಅಷ್ಟೇ. ಭಗವಂತ ಯಾರು ಇಡಿಯಟ್ನು ಸೃಷ್ಟಿ ಮಾಡೋದಿಲ್ಲ. ಎಲ್ಲರಲ್ಲೂ ಒಂದು ಪ್ರತಿಭೆ ಇದ್ದೇ ಇರುತ್ತೆ. ಆ ಪ್ರತಿಭೆ ಹಾಗೆ ಅದು ನಶಿಸಿ ಹೋಗ್ಬೋದೇ ಹೊರತು ಅದು ಬೆಳಕಿಗೆ ಬರದೆ. ಇಂಥ ಪ್ರತಿಭೆಗಳನ್ನು ನಾವು ಬೆಳಕಿಗೆ ತರಬೇಕು. ಬೆಳಕಿಗೆ ತರೋರು ನಮಗೆ ಕಡಿಮೆ, ಅಂದರೆ ಯೋಜಕಾಹ ತತ್ತರ ದುರ್ಲಭ, ಅದರ ಯೋಜನೆಯನ್ನು ಮಾಡತಕ್ಕಂಥದ್ದು. ಆದರೆ ಇಂಥ ಅದ್ಭುತ ಪ್ರತಿಭೆಗಳು ನಮ್ಮಲ್ಲಿ ದೇಶದಲ್ಲಿ ತುಂಬ ಇದೆ. ಕೆಲವು ಬೆಳಕಿಗೆ ಬರ್ತವೆ, ಕೆಲವು ಬೆಳಕಿಗೆ ಬರೋದಿಲ್ಲ, ಗೊತ್ತೇ ಆಗೋದಿಲ್ಲ, ಮೂಲೆಯಲ್ಲಿ ಇರ್ತವೆ. ಅಂದರೆ ಎಲ್ಲಿ ಹಳ್ಳಿ ಹಳ್ಳಿಯಲ್ಲೂ. ನಾನು ಮೊನ್ನೆ ಮೇಡಮ್ ಹತ್ರ ಹೇಳ್ತಾ ಇದ್ದೆ, ಕೆರಗೋಡು ಅಂತ ಮಾಧವ ವಿದ್ಯಾಶಾಲೆ ಅಂತ ನಮ್ಮ ರಾಷ್ಟ್ರೀಯ RSSನ ಎರಡನೆಯ ನಾಯಕರು ಅವರು, ಮಾಧವರಾವ್ ಸದಾಶಿವರಾವ್ ಗೋಲ್ವಾಲ್ಕರ್ ಅಂತ, MS Golwalkar ಅವರ ಹೆಸರಿನಲ್ಲಿ ವಿದ್ಯಾಶಾಲೆ ಇದೆ ಕೆರಗೋಡು, ಮಂಡ್ಯದಿಂದ ಒಂದು 10 ಕಿಲೋಮೀಟರ್ ದೂರ ಒಳಗೆ ಹಳ್ಳಿಯಲ್ಲಿ. ಅಲ್ಲಿ ನೋಡಿ 27 ಶಾಲೆಗಳು ಸೇರಿದ್ವು ಭಗವದ್ಗೀತೆ ಕಾಂಪಿಟೇಷನ್. ಇದು ಅದ್ಭುತ ಅಲ್ವೇ? ನಾನು ಜಡ್ಜಾಗಿ ಹೋಗಿದ್ದೆ, ವಿಶ್ವನಾಥ್ ಕುತ್ಪಾಡಿಯವರು ಅತಿಥಿಗಳಾಗಿ ಬಂದಿದ್ರು. ಸೊ ಇದು ನಮಗೆ ನಮ್ಮ ಹಳ್ಳಿಯಲ್ಲಿ ಸಿಗ್ತಕ್ಕಂಥ ಪ್ರತಿಭೆ. ಅದರಲ್ಲೂ ಒಂದು ಪ್ರತಿಭೆ ಮಾತ್ರ, ಇದು ಎರಡನೇ ಸತಿ ನಾನು ಹೋಗ್ತಿರೋದಲ್ಲಿಗೆ, ನಿಮಗೆಲ್ಲ ವಿಷಯ ತಿಳಿದಿರಲಿ ಅಂತ. ಆದರೆ ನೋಡಿ, ಅಲ್ಲಿ ಒಬ್ಬ ಹುಡುಗ ಶ್ರೀರಂಗಪಟ್ಟಣದ ಒಂದು ಸ್ಕೂಲು, ಹಳ್ಳಿ ಸ್ಕೂಲು, ಆ ಹುಡುಗ ಬರ್ತಾನೆ ರಾಮಚಂದ್ರ ಅಂತ. ಅವನು ಪ್ರತಿ ವರ್ಷವೂ ಫಸ್ಟ್ ಪ್ರೈಸೇ ಹೊಡ್ಕೊಂಡು ಹೋಗಿದ್ದವನು. ಅವನಿಗೆ 8 ವರ್ಷ, ಈಗ 9ನೇ ವರ್ಷ, ಹೋದ ವರ್ಷ 8 ವರ್ಷ, ಈಗ 9ನೇ ವರ್ಷ. ಭಗವದ್ಗೀತೆಯಲ್ಲಿ ಹೆಂಗ್ ಕೇಳಿದ್ರು ಹೇಳ್ತಾನೆ ಈ ಹುಡುಗಿ ತರ. ಅವನು ಅದೊಂದೇ ಅಲ್ಲ, ವಿಷ್ಣು ಸಹಸ್ರನಾಮ ಗೊತ್ತು, ಲಲಿತಾ ಸಹಸ್ರನಾಮನೂ ಗೊತ್ತು. ಅದ್ರ ಕಾಂಪಿಟೇಷನ್ ಯಾರು ಇಡೋದೇ ಇಲ್ಲ, ಬರೀ ಭಗವದ್ಗೀತೆ ಇಡ್ತಾರೆ ಅಂತ ಅವ್ನು ಬೇಜಾರು. ಅವನಿಗೆ ಅವನು ಹೇಗೆ ಅಂತಂದ್ರೆ ನೋಡಿ, ಭಗವದ್ಗೀತೆಯ 3ನೇ ಅಧ್ಯಾಯದ 10 ಶ್ಲೋಕ ಹೇಳುವಂತ ಅವನಿಗೆ ಅದು ತಲೆ ಕೆರ್ಕೊಂಡು ಕೂತಿರ್ತಾನೆ ಅವನು. ಅವ್ನಿಗೆ ಯಾಕೆ ಅಂತಂದ್ರೆ ಇದೆಲ್ಲ it's like A peanuts ಅವನು ಅಂದ್ರೆ ಆ ವರ್ಗದಲ್ಲಿ. ಆದ್ದರಿಂದ ಅವನಿಗೆ ನಾನು ಹೇಳಿದೆ, ತೀರ್ಪುಗಾರರ ಒಂದು ಅಭಿಪ್ರಾಯದಲ್ಲಿ ಅವ್ರಿಗೆ ಹೇಳಿದೆ, ಇವನನ್ನ ಪ್ರಾಥಮಿಕ ವರ್ಗಕ್ಕೆ ಸೇರಿಸಬೇಡಿ, ಇವನನ್ನ ಕಾಲೇಜ್ ವರ್ಗಕ್ಕೆ ಸೇರಿಸಿ, ಅವಾಗ ಏನಾದ್ರು ಕ್ವಶನ್ ಮಾಡ್ಬೋದು ಅವನ್ನ. ಪ್ರಾಥಮಿಕ ವರ್ಗದಲ್ಲಿ ಸುಮ್ಮನೆ ಕೂತಿರ್ತಾನೆ, ಬರೀ 10 ಶ್ಲೋಕ ಹೇಳಿ ಅವನೇನು ಇಡೀ ಅಧ್ಯಾಯ 18 ಅಧ್ಯಾಯ ಹೇಳೋನು. ಅವನಿಗೆ ಪ್ರಾಥಮಿಕ ವರ್ಗದಲ್ಲಿ ಅವನನ್ನು ಸೇರಿಸೋದು ಬೇಡ, ಮುಂದಿನ ಸತಿ ಅವನನ್ನು ಡೈರೆಕ್ಟಾಗಿ ಪ್ರೌಢ ವರ್ಗಕ್ಕೆ ಸೇರಿಸ್ಬಿಡೋಣ, ಅವಾಗ ಅವನಿಗೆ ಬೇರೆ ಬೇರೆ ವಿಷಯಗಳನ್ನು ಕೇಳಬಹುದು. ಅಂದರೆ ಅಂಥ ಸಣ್ಣ ಪ್ರತಿಭೆ ನಮ್ಮಲ್ಲಿ ಸಿಗುತ್ತೆ, ನಾವು ಅದನ್ನು ಕಂಡುಹಿಡಿಬೇಕಲ್ವಾ. ಈ ಥರ ಒಂದು ವೇದಿಕೆ, ಸ್ವಾಮಿಗಳು ಇದೊಂದು ವೇದಿಕೆ ಮಾಡಿದ್ದಾರೆ ಅಂತಂದರೆ ಗೀತಾ ಅಧ್ಯಯನ, ಗೀತೋತ್ಸವ ಎಲ್ಲ ಕಡೆ ನಮ್ಮ ಯೂನಿವರ್ಸಿಟಿಗೂ ಬಂದಿದ್ರು. ಗೀತೋತ್ಸವದ ಬಗ್ಗೆ, ಪರ್ಯಾಯದ ಬಗ್ಗೆ ಬನ್ನಿ ಅಂತ ಕರೆಯೋಕ್ಕೆ ನಮ್ಮಲ್ಲೂ ಇದ್ದಾರೆ ಬೇಕಾದಷ್ಟು ಜನ. ಆ ಗೀತಾ ಬರೆಯುವ ಸ್ಪರ್ಧೆಗೆ ಪುಸ್ತಕ ತಗೊಂಡು ಎಲ್ಲ ಬರೆದು ಎಲ್ಲ ಪರ್ಯಾಯಕ್ಕೆ ಹೋಗೋ ಪ್ಲಾನ್ಗಳು ಮಾಡ್ತಿದ್ದಾರೆ. ಸೊ ನಾವು ಹೇಳೋದು, ಇದು ನಮ್ಮ ಸಂಸ್ಕೃತಿಯ ಒಂದು ಬೆಳವಣಿಗೆ, ರಕ್ಷಣೆ. ಅದಕ್ಕೆ ಈ ಮಕ್ಕಳೇ ನಮ್ಮ ದೇಶದ ಮುಂದಿನ ರೂವಾರಿಗಳು. ಸೊ ಇವರನ್ನು ಬೆಳೆಸೋದು, ಉಳಿಸೋದು ನಮ್ಮ ತಂದೆ ತಾಯಿಗಳಾಗಿ, ಅಜ್ಜ ಅಜ್ಜಿಯರಾಗಿ. ಅಜ್ಜ ಅಜ್ಜಿ ಇರಲೇಬೇಕು ಮನೆಯಲ್ಲಿ. ಈಗ ಹೆಂಗಾಗಿದೆ ಅಂದರೆ ಗಂಡ ಹೆಂಡತಿ ಇಬ್ಬರು ಒಟ್ಟಿಗಿರೋದೇ ಜಾಯಿಂಟ್ ಫ್ಯಾಮಿಲಿ ಆಗ್ಬಿಟ್ಟಿದೆ. ಜಾಯಿಂಟ್ ಫ್ಯಾಮಿಲಿ ಅಂದರೆ ಹೌದು, ಜಾಯಿಂಟ್ ಫ್ಯಾಮಿಲಿ, ನಮ್ಮ ಗಂಡ ಹೆಂಡತಿ ಒಟ್ಟಿಗೆ ಇರ್ತೀವಿ, ಅದೇ ಜಾಯಿಂಟ್ ಫ್ಯಾಮಿಲಿ ಅಲ್ವಾ? ಸೊ ಇಂಥ ಕಾಲದಲ್ಲೂ ಸಹ ನಾವು ಮಕ್ಕಳನ್ನ ಈ ರೀತಿ ಪ್ರೋತ್ಸಾಹಿಸಿ ಬರೋದು ಬಹಳ ಮುಖ್ಯ. ಮತ್ತು ನಮ್ಮ ಪ್ರೇಮಾ ಮೇಡಮ್ ಬಹಳ ಅದ್ಭುತ ವಿಷಯದಲ್ಲಿ ಪರಿಣಿತಿ ಹೊಂದಿದ್ದಾರೆ ನ್ಯೂಟ್ರಿಷನ್ನಲ್ಲಿ. ಸೊ ಅವರು ಸಹ ಇಲ್ಲಿ ಭಾಗವಹಿಸಿರೋದು ತುಂಬ ಅದ್ಭುತವಾದ ಒಂದು ಪ್ರತಿಭೆ. ಈ ಒಂದು ಇದಕ್ಕ ಬಹಳ ಸಂತೋಷ, ಬಹಳ ಸಂತೋಷ, ಸೌಭಾಗ್ಯ ಇದು.
ಈಕೆ ಆಯ್ತು, ಸುಮ್ಮನೆ ಸ್ವಲ್ಪ
ಈ ಕಾರ್ಯದಕ್ಕೆ, ಈ ಒಂದು ವೇದಿಕೆಗೆ ಕಾರ್ಯಾಧ್ಯಕ್ಷರವರು. ಹಾಗಾಗಿ ಇಂಥವರ ಒಂದು ದೊಡ್ಡವರ ಸ್ವಾಮಿಗಳ ಆಶೀರ್ವಾದ ಮತ್ತು ನಿಮ್ಮೆಲ್ಲರ ಸಹಕಾರದಿಂದ ಇದು ನಡೆಯುತ್ತೆ.
ಇವರು ಹೇಳೋದು
ಇಲ್ಲ ಅಂದರೆ ಮಕ್ಕಳನ್ನು ಯಾರು ತರದೇ ಹೋದರೆ ಈ ಥರ ಒಂದು ಅವಕಾಶ ಇದ್ದಾಗ ಹೇಗೆ ನಾವು ಈ ದೇಶದ ನಮ್ಮ ಸಂಸ್ಕೃತಿ, ಮಣ್ಣು ಪ್ರತಿಯೊಂದು ಸಹ ಅದನ್ನು ಉಳಿಸಿ ಬೆಳೆಸೋ ಕರ್ತವ್ಯವನ್ನು ನೀವು ಮಾಡ್ತಿದ್ದೀರಿ. ನಿಮಗೆಲ್ಲ ಅಭಿನಂದನೆಗಳು. ಮತ್ತು ನಿಮಗೆ ದೊಡ್ಡ ಕರ್ತಾಡನ ನಿಮಗೆ ನಾವು ಮಾಡಬೇಕು. ಆದ್ದರಿಂದ ಖಂಡಿತ ಹೀಗೆ ಇದನ್ನು ಪ್ರೋತ್ಸಾಹಿಸಿ ಖಂಡಿತ ಇದನ್ನು ಮುಂದುವರಿಸೋಣ ಅಂತ ಹೇಳ್ತಾ ಎಲ್ಲರೂ ಕೈ ಜೋಡಿಸೋಣ ಈ ಒಂದು ಗೀತಾ ಅಭಿಯಾನಕ್ಕೆ. ನಮೋ ನಮಃ.
ಇವಳ ಬಗ್ಗೆ ಒಂದು.